ಹೇಳೋ ಪಾಠದ ಕಡೆ ಲಕ್ಷ್ಯ ಕೊಡ್ಬೇಕು, ಮನಸ್ಸು ಕೊಟ್ಟು ಅಭ್ಯಾಸ ಮಾಡ್ಬೇಕು. ಅಂದಾಗಲೇ ಮುಂದೆ ದೊಡ್ಡ ದೊಡ್ಡ ಕಾರ್ನಾಗ ತಿರ್ಗಾಡಕಾಕತಿ.
ಸರ್, ನೀವು ಮನಸ್ಸು ಕೊಟ್ಟು ಅಭ್ಯಾಸ ಮಾಡಿಲ್ಲೇನ್ರಿ?
ನಾ ಮನಸ್ಸು ಕೊಟ್ಟು ಅಭ್ಯಾಸ ಮಾಡ್ದಲ್ಲೇನೆ ಮಾಸ್ತರಾಗಿನೋ.
ಮತ್ತ ನೀವ್ ಯಾಕೆ ರಿಕ್ಷಾದಾಗ ಬರ್ತೀರಿ?
ಆಯ್, ನೀನ್ ಫಸ್ಟ್ ಟೈಮ್ ಮುತ್ತೆ ನೋಡಕ್ ಬಂದಿಲ್ಲ, ನಾವ್ ಏನ್ ಕ್ವಶನ್ ಕೇಳೋಣ?
ನೋಡಾದ ಸುಡಗಾಡ ಅವಾಗೇನ್ ನೋಡದಿತ್ತಿಲ್ಲ, ಪೀಡದಿತ್ತಿಲ್ಲ. ನಮ್ಮ ಅಪ್ಪ ಇದ್ದ ಇಬ್ರಿಗೆ ಕರ್ಕೊಂಡ್ ಹಂಗೆ ಗಚ್ಚಿ ಮಾಡಿ ಹೋಳಿಗೆ ಉಂಡೆ ಬಂದಾನ. ಈಗೇನು ಶಟಿಲ್ ಅವತರದು ಜರಾ ಗಚ್ಚಾಗ ತಡನೆ ಮೊಬೈಲ್ ಕೊಡ್ತಾವ ನಾನು ಆಟ್ಯಾಗ. ಈ ಮುತ್ತೆ ನಂಗ್ ಉಳಾಕ್ ಬಂದಿದ್ದಲ್ಲ, ಅವಾಗ ನಾ ಸಾಲಿಗೆ ಹೋಗಿದ್ದೆ. ಚಂದ ಎಣ್ಣಿ ಹಚ್ಚಿ ನಮ್ಮ ಆಯಿ ತಲಿ ತೊಳೆದು ಕಳಸಿಳು. ನಾ ಬಂದ್ ಬಳಕ ಯಾರ್ ನೋಡಕ್ ಬಂದ್ರ ಹಿಂಗ್ ಹಣಿಕೆ ಹಾಕರ್ದಾಗ ನಾ ಮುದುಕ್ ರಿಮ್ಮತ್ ಗುಮ್ತೊಂದ್ ಬೆನ್ನಾಗ. ಹಂಗ್ ನೋಡಬಾರ್ದತ್ ಹೇಳಿ ಈಗಿನವ್ರ ನೋಡಕ್ ಬರ್ತಾರ ಅಂದ್ರ ದೇವಿನ ಕುಗುಲ ಪಿರ್ರತ್ ಬಡ ನಿಂದಿರ್ತಾವ. ಸಬಾಯಿ ಗೊತ್ತ ನಡಮಧ್ಯಾಹ್ನದಾಗ ಇಲ್ಲಿ.
ಮತ್ ನಿಂಗ್ ಮುತ್ತೆ ನೋಡ್ಲಿಲ್ಲ ಅಂದ್ರ ಹೆಂಗ್ ಇಷ್ಟಪಟ್ಟ?
ಅಲ್ಲಿ ಮ್ಯಾಗ ಒಂದ್ ಗುಟಿ ನಮ್ಮ ಆಯಿ ಫೋಟೋ ಸಿಗ್ಸಿಳು. ಅದ್ ನೋಡಿ ಸೇಮ್ ಆಕಿ ಯಾರಿಗ ಹೊಸ್ತಾಗ ಇರೋನೇ ಅಲ್ಲ ಕೆಟ್ರಿನ ಹಂಗ್ ಕಾಣಕತ್ತಿದ. ಪಸಂದ್ ಮಾಡ್ಲಾರ ಏನ್ ಮಾಡ್ತಾನ?
ಆಯ್, ನೀ ಎಷ್ಟ್ ಕ್ಯೂಟ್ ಅದಿ, ಮುತ್ತೆ ಹೆಂಗ್ ಇಷ್ಟಪಟ್ಟಿ?
ನಿಮ್ ಮುತ್ತೆ ಎಲ್ಲೇನ?
ಅಲ್ಲಿ ಹೊಲ ಕಟ್ಟಿ ಮೇಲೆ ಕೂತಾನ.
ನಿಮ್ ಅರೆ ಹೇಳ್ಬೇಕಂದ್ರ ನಿಮ್ ಮುತ್ತೆ ನಂಗೆ ಇಷ್ಟನೇ ಇರ್ಲಿಲ್ಲ. ನಮ್ಮ ಅವನ ಮುಂದ ನನಗ ಇಲ್ಲಿ ನೋಡಿ ಚಿಟಿಕಿ ಕೊಟ್ಟಾವ ನಮ್ಮ ಅವ್ವ, ಸುಮ್ ಕೊಟ್ಟವ್ ನೀ ಮಾಡ್ಕೋತ ಹೇಳಿ ಅದಕ್ಕೆ ಮಾಡ್ಕೊಂಡ. ನಮ್ಮ ಅಪ್ಪನ ಮುಂದೆ ಹೇಳ್ಬೇಕಾರ ಗಡ್ಡ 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 ನಡಕತಿದ್ದೆ ನಾ. ನಿಂದ್ರಲಕ್ಕ ಏನ್ ಹೇಳದಾರ ದೂರೇ ಉಳಿತು. ಮತ್ತ ಅಂದಿಗಿಂದ ಯಾವ ಮುದುಕುಗ ನಮ್ಮ ಡೈವರ್ಸ್ ಗಿವರ್ಸ್ ಮಾಡಿ. ಆದ್ರ ನಾ ಕೆಟ್ರಿನ ನಂಗೇನ್ ಉಳ್ದಿಲ್ಲ. ಆದ್ರ ನಿಮ್ ಮುತ್ತೆ ಇನ್ನಾದ್ರೂ ರಾಜ್ಕುಮಾರ್ ನಂಗ್ ಕಾಣ್ತಾನ, ಬಾ ಸ್ಮಾರ್ಟ್ ಕಾಣ್ತಾನ, ಅವನಂಗ ಯಾರೂ ಇಲ್ಲ ಖರೇನಿ.
ಯಾಕಣ ಇಷ್ಟ ಡಲ್ ಆಗಿ ಕುಂತಿಯಲ್ಲ? ಅಣ್ಣ, ಅವಶ್ಯಕತೆ ಇಲ್ಲಣ್ಣ, ಜೀವನದೊಳಗ ಖುಷಿನೇ ಸಿಗ್ಬೇಕಂತ ಹೇಳಿ. ಪ್ರಿಯಾನು ಚಲೋ ಹುಡುಗಿ ಅದಾಳ.
ಎದ್ದು ಹೋಗ್ತೇನೆ, ಚಪ್ಪಲ್ ತಗೊಳ್ಳಿ.
ಏ ಅಕ್ಕ, ಒಂದ್ 10 ರೂಪಾಯಿ ಅವನ್ ಕೂಡ.
ಇದ್ ರೊಕ್ಕ ಬರ್ತಾವ ನನ್ನ ಬಲ್ಲಿ ಚಂತನ 10 ಕೊಡು, 50 ಕೊಡು, 100 ಕೊಡು ಅನ್ಕೋತ ನಡಿಯ ಕಡೆ ರೊಕ್ಕ.
ಭಿಕ್ಷೆನೆ ಕುಡ್ಲತ್ತಿ ಅಂತ ತಿಳ್ಕೊಂಡ್ ಕುಡು.
ಭಿಕ್ಷೆ ಅತ್ ಕೂಡ್ಲಿ ಹಂಗಾರ ನಿನಗ ನಾ 1000 ರೂಪಾಯಿ ಕೊಡ್ತೀನಿ, 1000 ರೂಪಾಯಿ. ಆದ್ರ ಅದನ್ನ 100 ಬಡ್ಡಿ ಹಂಗ. ಯಾಕೆ ಹೇಳ್ತೀನಿ ಕೇಳು, ಅದನ್ನು ಒಂದು ಟೆಕ್ನಿಕ್ ಅದ, ಟೆಕ್ನಿಕ್. ಭಿಕ್ಷಾ ಬೇಡದನ್ನು ಒಂದು ಫೈದಾ ಅದಲೇ. ಈಗ ನಾಶಿಕ್ನಾಗ ಕುಂಭಮೇಳ ನಡದ, 40 ಕೋಟಿ ಜನ ಬರ್ತಾರತ್ತ ಅಲ್ಲಿ. ಇಲ್ಲ ಅಂದ್ರು 45 ದಿನ ನಡೀತದ ಅದು ಕುಂಭಮೇಳ. ದಿನ ನೀ 10 ಲಕ್ಷ ಮಂದಿಗೂ ನೀ ಬಿಕ್ಕಿ ಬೇಡದಂದ್ರುನು ದಿನಕ್ 10 ಲಕ್ಷ ರೂಪಾಯಿ ಅವ್ರು ಒಂದೊಂದ್ ರೂಪಾಯಿ ಕೊಟ್ರು. ಯಾರ್ ನಮ್ಮಂತವ್ರು ಬಹಳ ಭಕ್ತರು ಇರ್ತಾರ, ಐದೈದ್ ರೂಪಾಯಿ ಕೊಡ್ತಾರ. ಇಲ್ಲಿಲ್ಲ ಅಂದ್ರು 50 ಕೋಟಿ ರೂಪಾಯಿ ಗಳಿಸಬಹುದಲ್ಲಿ ನೀ. ಅಂಬಾನಿ ಸೈಡ್ ಹೊಡಿತು ನೋಡ್, ನೀ ಸುಮ್ಮ ಅಲ್ಲೇ ಹೋಗು. ಖರೇನೆ ಭಿಕ್ಷೆ ಬೇಡಾದ್ರು ಒಂದ್ ಬಿಸ್ನೆಸ್ ಅದ ಓಲೆ. ಭಾರಿ ಚಲೋ ವಿಚಾರ ಮಾಡಿ ನೀ.
ಬಸಣ್ಣ, ನಿನ್ನ ಹೆಂಡತಿಗೆ ಮತ್ತು ನಿಮ್ಮ ಅತ್ತಿಗೆ ಹಾವು ಕಡ್ಲಿಕ್ಕೆ ಬತ್ತಂದ್ರೆ ಮೊದಲು ಯಾರಿಗೆ ಉಳಿಸ್ತಿ?
ಯಾರಿಗೆ ತಾಕತ್ ಕಮ್ಮಿ ಇರ್ತದ ಅವ್ರಿಗೆ ಉಳಿಸ್ಬೇಕಾತಲ್ಲ.
ಯಾರಿಗೆ ತಾಕತ್ ಕಡಿಮೆ ಆದತ್ ನಿನಗೆ ಅನಿಸ್ತದ ಹೇಳು?
ಹಾವ.
ಸಸ್ತಾವತ್ತೇಳಿ ಮೆಂತಿ ಪಲ್ಯ ಸೋಸ್ರಿ, ಸಬ್ಸಿ ಪಲ್ಯ ಸೋಸ್ರಿ, ಡಿಗ್ಗಿ ಕಿಲೋ ಗಟ್ಲೆ ವಟಾಣಿ ಸೋಸ್ರಿ, ಬೋಗವಣಿ ಗಟ್ಲೆ ಚಾ ಮಾಡ್ರಿ, ಕುಡೀರಿ. ಬ್ಲಾಂಕೆಟ್ ಮಡಚಿಡೋದು ತೆಗೆಯೋದು, ಮಡಚಿಡೋದು ತೆಗೆಯೋದು, ಇದ್ರಾಗೆ ಥಂಡಿ ದಿನ ಹೋಯ್ತ್ರಿ. ಮುಂದ ಕಡಕಡ ಬಿಸಲಾಗ ಶೆಕ್ಕಿ ಹತ್ತವ್ರಂಗ ತಲಿ ಸುಟ್ಕೊಂಡು ಕುರುಡಿಗೆ ಮಾಡಿ, ಹಪ್ಪಳ ಮಾಡಿ, ಚಂಡಿಗೆ ಮಾಡಿ, ಉಪ್ಪಿನಕಾಯಿ ಹಾಕಿ ಫ್ರೀಜ್ನಾಗ ತಣ್ಣಗ ನೀರಾಲಕ ಬಾಟ್ಲಿ ತುಂಬಿಡ ದಿನಗಳ ಬರ್ತದ್ರಿ. ಅದಾಗನ ಬ್ಯಾಸ್ಗ್ಯಾಗ ಕರ್ದಿಟ್ಟಿವು. ಈಗ ಒಂಜಾರ ಮಳಿ ಬರ್ಲಕತ್ತದ, ನಾಲ್ಕು ಪಾಪಡಿಯರ್ ಕರಿ, ಒಂದ್ ನಾಲ್ಕು ಬಜಿಯರ್ ಮಾಡು, ಕಮ್ಮಗ ತಿತ್ತಾರ ಕೂತು. ನಿಮ್ಮದೇ ಅನ್ನಿಸ್ತದಪ್ಪ, ನಮಗ್ ಗೊತ್ತದದು ನಮಗ. ಇದೆಲ್ಲ ಯಾಕೆ ಹೇಳಕತ್ತೀನಂದ್ರ, ಮೊನ್ನೆ 4 ದಿನ ನಂಗ ಆರಾಮ್ ಇದ್ದಿತ್ತಿಲ್ಲ. ಒಂದೆರಡ್ ಬಾಂಡೆ ಒಂದ್ ನಾಲ್ಕು ಚಪಾತಿ ಮಾಡ್ಲಾಕ ತಿಂಗಳಿಗೆ 6,000 ಬೇಡದುಡ್ರಿ ಆಕಿ. ನಾವ್ ಇಟ್ಟ ದಿನ ಹಗಲ್ ಅನ್ನಲ್ಲ, ರಾತ್ರಿ ಅನ್ನಲ್ಲ, ನಿಮ್ಗೆ ಯಾವಾಗ ಬೇಕು ಕೂಳ್ ಮಾಡಿ ಹಾಕ್ಯಾವ. ನಮ್ಮದ್ ಯಾರು ಕೊಡೋರ್ ಲೆಕ್ಕಿ ಎಟ್ಟ ಆತದ? ನಿಮ್ಮ ಮನಿ ಮಠ ಹೊಲ ಮನಿ ಮಾರ್ಬೇಕಾಗ್ತದ, ನಮಗ್ ರೊಕ್ಕ ಕೊಡ್ಬೇಕಾರ ನೀವು. ನಂದ್ ಏನಾರ ಲೆಕ್ಕ ತಪ್ಪಿತ್ತಂದ್ರ ಲೆಕ್ಕ ಮಾಡಿ ನೋಡ್ರಿ ನೀವು. ನೋಡಲ್ಲ, ಸುಮ್ ಕುಂದ್ರ ಹಚ್ಚಾರ ಇವ್ರ ನಾಟಕ ಖರೇನಿ.
ನಾನು ಹುಡುಗಿನ ಭೇಟಿಯಾಗಕ್ಕೆ ಊರಿಗೆ ಹೊಂಟೀನಿ, ಬರ್ತೀನ?
ಹೋಗೋ ಮಾರಾಯ, ಸಿಕ್ಕಾಕೊಂಡ್ರ ಅವ್ರ ಮನೆನವ್ರ ಕೈಯಿಂದ ಕಡಿಸಿ ನನಗ.
ಆಕಿನ ಜೋಡಿ ಆಕಿನ ಗೆಳತಿನ ಕರ್ಕೊಂಡು ಬರ್ಲಕತ್ತಾಳಂತ.
ನಡವೂರಾಗ ಕಡದ್ರ ಕಡಿಲಿ ನಡಿ.
ಬೇಡ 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 ಬೇಡ.
ಅಣ್ಣ, ನೀನ್ ಕಾಲ್ ಬೀಳ್ತೀನಿ ನಾ, ನಡಿ, ನಾನೇನ್ ಕಾಲ್ ಬೀಳ್ತೀನಿ.
ನಮ್ ತಮ್ಮಂದು ಒಬ್ಬ ದೋಸ್ತನ್ರಿ, ಅವನಿಗೂ ನಾ ತಮ್ಮ ಆತ ಪಾಲಿಸಿದ್ದೆ ರೀ. ಅವ ಮನಿಗ್ ಬಂದು, ಅಕ್ಕ ಒಂದ್ 20,000 ರೂಪಾಯಿ ಕೊಡು, ನನ್ ಮದ್ವೆ ಐತಿ, ನಾನು ವರದಕ್ಷಿಣೆ ರೊಕ್ಕ ಬರ ನಿನ್ಗ್ ವಾಪಸ್ ಕೊಡ್ತೀನಕ್ಕ ಅಂತ ಹೇಳಿ 20,000 ರೂಪಾಯಿ ತೊಗೊಂಡೋಗ್ಯಾನ್ರಿ. ನಾಳೆ ಬರ ಮೇ 25ಕ್ ವರ್ಷ ಐತ್ರಿ ಅವ್ ಹೋಗಿ. ಅದು ಇರಲಕ್ರಿ, ನಾ ಹಾಟ್ಯ ಲಗ್ನಕ್ಕೂ ಕರ್ದಿಲ್ರಿ ನನಗ. ನಾ ದಿನ ದಾರಿ ಕೈತೀನ್ರಿ ಅವಂದು, ದಿನ ನೋಡ್ತೀನಿ, ಒಟ್ಟ ಸಿಗಲಾಗ್ಯಾನ್ರಿ ನನಗ. ನಾ ಹೇಳಾದ್ರಾಗ ಎದ್ದು ಹೋಗಿರ್ತಾನ, ನಾ ಮಕ್ಕೊಂಡ್ ಬಳಕ್ ಮನಿಗ್ ಬಂದಿರ್ತಾನ್ರಿ ಅವ. ಒಟ್ಟ ನನ್ನ ಕೈಗೆ ಸಿಗಲಾಗಿದ್ರಿ ಅವ. ಇವತ್ತ ಸಂಡೆ ಅಲ್ರಿ, ಬಜಾರ್ದಾಗ ಸಿಕ್ ನೋಡ್ರಿ ಅವನ್ ಹೆಂಡತಿ ಸಂಗಾಟ. ನಾನು ಹೋಲಿ ಬಿಡು, ಅವನ್ ಹೆಂಡತಿದ್ದಂಗ ಕಾಣಿಸ್ತಾಳ, ಕಿರಿಕಿರಿ ಮಾಡಬಾರ್ದು ಅಂತ ಹೇಳಿ ಸುಮ್ ಕೂತ್ರಿ ನಾನು. ನಾವನ್ ಮುಂದ್ ಹೋಗನ ಗಡ್ಡ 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 ನಡಗಲ್ಕತ್ತಿದ್ರಿ ಅವ. ಆದ್ರ ನಾ ರೊಕ್ಕಿನ ವಿಷಯ ಅವನ್ ಮುಂದ್ ತೆಗಿಲಿಲ್ರಿ, ಯಾಕಂದ್ರ ನನಗೂ ಜರ ಮನುಷ್ಯತ್ವ ಅನ್ನೋದ್ ಐತ್ರಿ. ಆದ್ರ ಅವನಿಗೆ ಬರಳಾಗ ಒಂದ್ ಮಾತಂದ್ ಬಂದೇರಿ ನಾ, ಯಾಕೋ ತಮ್ಮ ವೈನಿ ಎಲ್ಲ ಈಕಿ ಯಾವಾಕಿ ಬ್ಯಾರೆನೆ ಕಾಣಕತ್ತಾಳಲ್ಲ ಅಂದ ನೋಡ್ರಿ ನಾ. ಮುಂಜಾನೆ ಸಂತಿಗ್ ಹೋಗಿ ಮಾಲ್ಕ್ ಹೋಗಿ ಬರೋರ್ ಇದ್ರಿ, ಮನಿಗ್ ಬಂದ್ ಸವನ್ ನಾಯಿ ಕಚಾರ್ದಂಗ ಕಚಾಡ್ಲಕತ್ತಾರ ನೋಡ್ರಿ ಅವ್ರು. ನಾವ್ಯಾಕ್ ಬಿಡ್ಸ್ಲಿಕ್ ಹೋಗನ್ರಿ, ನಮ್ಗೇನ್ ಹರ್ಕತ್ ಬಿದ್ದದ ಇನ್ನೊಬ್ರ ಮನಿ ಜಗಳ ಖರೇನಿ.
ಸಗಣಿ ಐತೇನ್ರಿ?
ಹಾ, ಐತ್ರಿ.
ಹಂಗಾದ್ರ ತಿನ್ನಲ್ಲ.
ಏ ಮಳ್ಳ ಮಗನ, ಯಾವಲೇನಿ? ಮುಂದೆ ಬಂದ್ರೆ ತೋರಿಸ್ತೀನಿ ಮಗನ ನಿನಗ. ಯಾವ ಇರ್ಬೇಕಿವ? ಇನ್ನೊಂದ್ಸಲ ಫೋನ್ ಮಾಡ್ಲಿ, ಸಗಣಿ ಇಲ್ಲ ಅಂತ ಹೇಳ್ತೀನಿ, ಮ್ಯಾಟ್ರೇ ಕ್ಲೋಸ್ ಆಗತ್ತೆ.
ಅಣ್ಣ, ಸಗಣಿ ಐತೇನ್ರಿ?
ಇಲ್ರಿ ಅಣ್ಣಾರ, ಸಗಣಿ ಖಾಲಿ ಆಗೈತ್ರಿ.
ಓಹೋ, ಅಂದ್ರೆ ಸಗಣಿ ತಿಂದು ಖಾಲಿ ಮಾಡಿಬಿಟ್ರಿ.
ಅಂಟೆ ಏನ್ ತಂಗಿ ಹಾಸ್ಟೆಲ್ಕ?
ಹಾ ರೀ ಆಂಟಿ, ಹೊಂಟೀನ್ರಿ ಹಾಸ್ಟೆಲ್.
ಹಾ, ಹೋ ಹೋ, ಸೌಕಾಸ್ ಹೋ. 4 ವರ್ಷ ಡಿಗ್ರಿ ಮಾಡ್ತೀನಿ ಅಂತ ಹೇಳಿ 7ನೇ ವರ್ಷ ನಡದ ನೋಡ್ರಿ. ಈಕಿಕ್ಕಿ ಸಣ್ಣವ್ರು ಎಲ್ಲಾ ಡಿಗ್ರಿಗಳನ್ನ ಮುಗಿಸಿದ್ರು, ಲಗ್ನ ಆಯ್ತು, ಮಕ್ಳು ಮಾಡಿದ್ರ ಈಕಿದೇನ ಡಿಗ್ರಿ ಮುಗ್ಯಾವಲ್ ನೋಡ್ರಿ ಅಕ್ಕೋರ. ಹೋ ಸರಿ ಬಂದಿ ನೋಡ್ರಿ, 4 ದಿನ ಸುಟ್ಟಿ ತೊಗೊಂಡ್ಕೆ ನಾ ಅಂದೆ, ಇನ್ನ ಡಿಗ್ರಿನೇ ಮುಗುದಿಲ್ಲ ನಾನ್ ನಿಂದು ಓದ್ತಾನ. ಏಯ್, ನಿಮ್ಗೇನ್ ಮಾಡದ್ರಿ ಕಾಕು? ಏನ್ ನೀವು ನನಗ್ ರೊಕ್ಕ ಕರ್ಸಲಾತ್ರಿ ಏನು? ಅದ್ ಚಡ್ದಾಡ್ತ್ರಿ ನನಗ. ನಮಗೇನ್ ಮಾಡದದ್ರಿ? ಮುದುಕಿ ಆಗತ್ತನ ಕಲಿಯಲಕ. ಒಳಗ್ ಬರ್ರಿ, ನಿಮಗ್ ಹೊರಗ್ ನಿಂತ್ ಮಾತಾಡ ಚಂದ ಅನ್ಸಲ್ಲ, ಹೇಳ್ತೀನಿ ಬರ್ರಿ ನಿಮ್ಗೆಲ್ಲ. ನನ್ ಸ್ವಾದ್ರಳೆ ನೋಡ್ರಿ, ಅದೇ ಕಾಲೇಜಿನಾಗೆ ಕಲಿತಾನ್ರಿ ಅವ. ಹೇಳ್ಯಾನ್ರಿ ಈಕಿ ಬಗ್ಗೆ, ಈಕೇನ ಕಲಿತಾಳ ಅತ್ತಿ, ಸುಮ್ ಸೈರೆ ತಿರುಗಾಡ್ತಾಳ ಅಂತ ಹೇಳ್ಯಾನ್ರಿ ನನ್ ಮುಂದ. ನೋಡ ನೋಡ್ಲಕ್ ಜರ ಚಲುವಾಳ, ನಾಳೆ ಪೋರಿ ಕೇಳಿದ್ರೈತೆ ಅಂತ ಹೇಳಿ ಈ ರೀತಿದಿಂದ ಕೇಳಿದ್ರಿ, ಅದಕ್ಕೆ ಈ ವಿಷಯ ಬತ್ ನೋಡ್ರಿ. ನಾನ್ ಹಳೆ ಹೇಳ್ಯಾನ್ರಿ ಎಲ್ಲ ಈಕಿ ಬಗ್ಗೆ.
ಅಯ್ಯ ಇಲ್ರಿ ಅಕ್ಕೋರ, ಬಾಳ ಸಾಣದ ಹುಡುಗಿ, ಇನ್ನ ಕಲಿತದ ಬಿಡ್ರಿ.
ಸಣ್ಣ ಕೇಳ್ರಿ ಅಕ್ಕೋರಾಕಿ, 27 ನಡ್ದಾವ್ರಿ, ಸೊಟ್ಟದತ್ತೆ ಕಂಡ ಬರ್ಲ ವಯಸ್ಸ.
ಮಂದಿ ಹೆಣ್ಮಕ್ಳು ಹೇಳಕತ್ತಿದಾರಲ್ರಿ ಅಕ್ಕೋರ, ನಿಮ್ ಮಗ ನೀವು 10 ವರ್ಷ ಆಯ್ತಲ್ಲ ಕಲ್ಲಿಗತನ.
ನನ್ನ ಮಗಂದ್ ಹೇಳಬೇಡ್ರಿ, ನನ್ನ ಮಗ ಡಿಕ್ಲಮ್ ಕಲಿಕತ್ತಾನ, ಡಿಕ್ಲಮ. 4 ವರ್ಷ ಆಯ್ತ್ರಿ.
4 ವರ್ಷ ಅಲ್ರಿ, 2 ವರ್ಷ ಇರ್ತದ್ರಿ ಅದು.
ಅಕ್ಕೋರ್, ನಿಮ್ಗೇನ್ ಮಾಡದ್ರಿ? ಊರ್ ಮಂದಿ ಫಾಜಿಲ್ ತಗೊಂಡ್ ಕಿಸಿಂದ್ರ ನನ್ನ ಮಗ 4 ವರ್ಷ ಕಲಿಲಕ, 20 ವರ್ಷ ಕಲಿಲಕ, ಅದೇ ನೀವ್ ಕೇಳ್ತೀರಿ. ನೀನ್ ದುಡುದು ನಿನ್ ಗಂಡ ನೀನು ಕೂಡ್ ಕಿಸಿ ನನ್ ಮಗನಿಗೆ ಕಲ್ಸಕತ್ತೀರಿ ಊರ್ ಪಾಜಿಲ್. ಎದ್ದೆ ನಡಿ ಇಲ್ಲಿ ನಮ್ಮ ಮನ್ಯಾಂದು. ನೋಡಲ್ಲ ಬಿಟ್ರ ನಮ್ಮದೇ ಮಾತಾಡಕ್ ಬಂದ ಖರೇನಿ.
ಹುಡುಗಿ ಮ್ಯಾಗ ಒಂದು ಕವನ ಹೇಳ್ತೇನ?
ಹಾಣ ಹಾಣ ಹಾಣ.
ಸುರು ಹಚ್ಕೋ.
ಹುಡುಗಿ, ನಿನ್ನ ನೆನಪಿನೊಳಗ ದಿನಾ ಸಾಯ್ತೀನಿ.
ಹೌದು ಹುಲಿ.
ಹುಡುಗಿ, ನಿನ್ನ ನೆನಪಿನೊಳಗ ದಿನಾ ಸಾಯ್ತೀನಿ, ಅಳು ಬರ್ತಿರ್ಲಿಲ್ಲ, ಉಳ್ಳಾಗಡ್ಡಿ ಹುಳ್ಕೊಂತ ಹತ್ತೀನಿ.
ಬಸ್ಸು, ನಂಗ್ ಪ್ರಾಮಿಸ್ ಮಾಡು, ಮುಂದಿನ ಜನ್ಮನ್ಯಾಗು ನೀ ನನಗ ಸಿಕ್ತಿ ಅಂತ ಹೇಳಿ.
ಏ, ಯಾಕೋ ಇಷ್ಟು ಡೌಟ? ಮುಂದಿನ ಜನ್ಮದಾಗ ನಾ ನಿನಗೆ.
ಹಂಗಾದ್ರೆ ಈ ಜನ್ಮನ್ಯಾಗ ನಾನು ಮರ್ತ್ ಬಿಡ, ನಮ್ಮ ಪಪ್ಪ ಒಪ್ಪುವಾರ.
ಬೀಡಿ ಸೇದ ಅಣ್ತಂಬ್ರೆ ಅಪ್ಪಗಳೇ, ನೀವು ಸೇದ್ ಬೇಡ ಅಂತ ನಾವ್ ಹೇಳಲ್ಲ. ಯಾಕಂದ್ರ ಅಟ್ಟುದ್ ಬರ್ದಿರ್ತಾರ, ಅದು ಸೇರಿದ್ರ ಕ್ಯಾನ್ಸರ್ ಆತದ ಅಂತ ಹೇಳಿ. ಆದ್ರೂ ಬಿಡಲ್ಲ. ಇನ್ ನಮ್ಮ ಮಾತ್ ಕೇಳ್ತೀರಿ ನೀವು. ಅದ್ರ ಸೇತಿರ್ಲ, ಅದ್ರ ಸಂಗಟ ಅದ್ರದ ಹಾಳಿನ ಸುಟ್ಟ ಹಾಕ್ರಿ ಆ ಕಡಿ. ಇಲ್ಲಿ ನಮ್ ಟೈಮ್ ಎಷ್ಟ ಆಗ್ತದಲ್ಲ, 100 ರೂಪಾಯಿ ನೋಟ್ ಬಿದ್ದಂಗ ಕಾಣ್ತದ ನಮಗದು. ಖರೇನಿ.
2025 ಅಂದ್ರೆ ಈ ವರ್ಷ ಅಕಸ್ಮಾತ್ ನನ್ನ ಜೀವನ ಸರಿಯಾಗಿ ನಡೀಲಿಲ್ಲ ಅಂತಂದ್ರ, ನನಗೆ ಯಾರ್ಯಾರು ಹ್ಯಾಪಿ ನ್ಯೂ ಇಯರ್ ಅಂತ ಕಳ್ಸಿರಲ್ಲ, ಅವರೆಲ್ಲರ ಮ್ಯಾಗೂ ಕೇಸ್ ಮಾಡವಂದಿನ.
ಬಾಬಾ, ನನ್ನ ಮದುವೆ ಲವ್ ಮ್ಯಾರೇಜ್ ಆಗತ್ತಾ ಏನ ಮನೆಯವ್ರು ಮಾಡಿದ ಮ್ಯಾರೇಜ್ ಆಗತ್ರಿ?
5 ರೂಪಾಯಿ ಕಾಯಿನ್ ಕೊಡು. ಚಿತ್ತ ಬಿತ್ತು ಅಂತಂದ್ರ ಲವ್ ಮ್ಯಾರೇಜ್ ಆಗತ್ತೆ, ತಪ್ಪು ಬಿತ್ತು ಅಂದ್ರ ಅರೇಂಜ್ ಮ್ಯಾರೇಜ್ ಆಗತ್ತೆ. ಇದು ತಗೋ ರೊಕ್ಕ, ಹಾಲ್ನಾಗ ವಿಷ ಹಾಕೊಂಡು ಕುಡಿದು ಮಲ್ಕೊಂಡ್ಬಿಡು. ಕುಯ್ಯ, ಐಫೋನ್ ತಗೋಬೇಕಾಗಿತ್ತು.
2 ಲಕ್ಷ ಎಲ್ಲಿಂದ ತರ್ತಿ?
ನನಗ ನಾನೇ ಯಾರಿಗಾದ್ರೂ ಮಾರ್ಕೊಂಡು ಬಿಡ್ತೀನಿ, ಆದ್ರ ಐಫೋನ್ ತರ್ಲಾರೆ ಬಿಡಂಗಿಲ್ಲ.
ಆದ್ರೂ 1,99,000 ಎಲ್ಲಿಂದ ತರ್ತಿಪ್ಪ?
ಎದ್ದು ಹೋಗ್ತೇನೆ, ಚಪ್ಪಲ್ ತಗೊಳ್ಳಿ.
ಬಸವ, ಈ ಹೊಸ ವರ್ಷದಿಂದ ಎಣ್ಣೆ ಬಿಡ್ಬೇಕಂತ ವಿಚಾರ ಮಾಡಿ ನಮ್ಮ.
ಏ ಕೊಡಿ, ನಾನು ಅದೇ ವಿಚಾರ ಮಾಡಿ. ಎಷ್ಟು ಕರೆಕ್ಟಾಗಿ ವಿಚಾರ ಮಾಡ್ತಿ ದೋಸ್ತ. ಒಂದು ಮಾತು ಹೇಳ್ತೀನಿ ಕೇಳ್ಕೊ. ಈ ಸಲ ಜನವರಿ 1ಕ್ಕೆ ಎಣ್ಣೆ ಬಿಡುದು ಅಂದ್ರೆ ಬಿಡುದು.
ಪಕ್ಕಾ.
ಪಕ್ಕ.
ಪಕ್ಕಾ ಬಿಡುದು.
ನೋಡು, ವಿಚಾರ ಮಾಡು.
ಏ, 100%.
ಆದ್ರ ನಾವು ವರ್ಷಗಟ್ಲೆ, ಎಷ್ಟೋ ವರ್ಷಗಟ್ಲೆ ಬಿಡ್ತೀವಿ. ಆದ್ರ ಈ ಸಲ ಎಷ್ಟು ಖರ್ಚು ಮಾಡ್ಬೇಕಂದ್ರ 20,000 ಹೋಗಲಕ್ಕ, 25,000 ರೂಪಾಯಿ ಹೋಗಲಕ್ಕ, first class new year first January 1ಕ್ಕೆ ಅಡ್ಡ ತಿಡ್ಡ ಸ್ಕ್ವಾಚ್ ಹೊಡೆದೇ ಬಿಡೋದು. ರೊಟ್ಟೆ ರೊಕ್ಕ ಹೋಗಲಕ್ಕ ಇವತ್ತು.
25ಲ್ಲ, 50 ಹೋಗ್ಲಿ, 1 ಎಕರೆ ಹೊಲ ಹೋಗ್ಲಿ.
ಹೌದಾ?
ಅವನವನು ಕುಡಿದು ಬಿಟ್ಟು ಬಿಟ್ನು.
ಹೌದಾ? ಎರಡು ಟ್ರ್ಯಾಕ್ಟರ್ ದೋಸ್ತ, ಎರಡು ಟ್ರ್ಯಾಕ್ಟರ್ ಹೋಗಲಕ್ಕ.
ಅವನವನ ಹೊಲ ಹೋಗ್ಲಿ, ಮನೆ ಹೋಗ್ಲಿ.
ಸ್ಕಾರ್ಪಿಯೋ ಐತಿ, ಸ್ಕಾರ್ಪಿಯೋ ಹೋಗಲಕ್ಕ.
ಹೋಗ್ಲಿ ಕರೆ.
ಆದ್ರೆ ಬಿಡು ಅಂದ್ರೆ ಬಿಡುದು.
ಬಿಡುದು ಅಷ್ಟೇ. ಮತ್ತ?
ಮತ್ತೆ ಮುಂದೇನು ಮತ್ತೆ?
100 ರೂಪಾಯಿ ಅದ್ರ ಕುಲ ಒಂದು ಚಾಯ್ಸ್ ಹೊಡೆದು ಹೋಗ್ತೇನೆ.
ಲವ್ ಆಗೈತಿ ನಿನ್ ಮ್ಯಾಗ. ನೀ ಹೇಳ್ತೀಯೋ ಏನೋ ನಿಮ್ಮಪ್ಪಗೆ ಮಾತಾಡಂತಿ?
ಅವ್ರಪ್ಪನೇ ಮಾತಾಡಕತ್ತೀನಿ, ಹೇಳು.
ಈ ತರಹದ ಕರೆಗಳು ತುಂಬಾ ಬಂದಾಗ ಈ ತರಹದ ಮಾತುಗಳು ಮಾತಾಡುತ್ತಾರೆ. ಆಗ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ಭೇಟಿ ಕೊಡಿ. ಈ ಮಾಹಿತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.
ಮಾಲಿಂದ ನೀ ಕೊಡಬೇಕು, ಊಟದ ನಾ ಕೊಡಬೇಕು, ಜನ್ಮಕ್ಕ ನಾಚಿಕೆ ಆಗ್ಬೇಕು, ನಿನ್ನ ಮುಂದೆ ಹೊಯ್ಕೋಬೇಕು. ಬಾರಿನಾಗ ಜಗಳ ಬೇಡ ಮಾಮ, ಮರ್ಯಾದಿ ಹೋಗತೈತಿ. ಕುಡದ ಟೈಟಾಗಿ ಹೋದ್ರ ಮನ್ಯಾಗ ಮರ್ಯಾದಿ ಎಲ್ಲೈತಿ.